ಮೊನ್ನೆ ನಮ್ಮ ನಾಯಕರಾದಂಥ ಗೃಹ ಸಚಿವರು ಅಮಿತ್ ಶಾಜಿ ಅವರು ಬಂದಾಗ ಕಾಂಗ್ರೆಸ್ ಮುಖ್ಯಮಂತ್ರಿಗಳು ಟ್ವೀಟ್ ಮಾಡಿದ್ದಾರೆ, ಏನು ಬರಿಗೈಯಲ್ಲಿ ಬಂದಿದ್ದೀರಾ ಅಂತ. ಊನಪ್ಪ, ಏನಾನ ದುಡ್ಡು ತಂದಿದ್ರೆ ಅದರಲ್ಲಿ ನಲ್ವತ್ತು ಪರ್ಸೆಂಟ್ ಕಮಿಷನ್ ಕೇಳೋಕ್ಕೆ ಹೋಗ್ತೀರಾ ನೀವು? ಆ ದುಡ್ಡನ್ನೇನಾನ ನೋಡ್ಬಿಟ್ರೆ ನಲ್ವತ್ತು ಪರ್ಸೆಂಟ್ ಅದರಲ್ಲೂ ಕೊಡಿ ಅಂತ ಹೋಗ್ತೀರಾ. ಅದಕ್ಕೆ ನೀವು ಈ ಕೆಂಪಣ್ಣನ ಆಪಾದನೆಯನ್ನು ಒತ್ತಿರ್ತಕ್ಕಂಥ ನೀವು ಸತ್ಯ ಹರಿಶ್ಚಂದ್ರು ಅಂತ ಪ್ರೂವ್ ಮಾಡಬೇಕಾದ್ರೆ ಸಿ ಬಿ ಐ ತನಿಖೆ ಆಗಬೇಕು. ಆ ಹೋರಾಟವನ್ನು ಕೂಡ ವಿಧಾನಸಭೆ ಅಧಿವೇಶನದಲ್ಲಿ ಮಾಡ್ತೀರಿ. ಇವತ್ತು ನಾವೆಲ್ಲರೂ ಕೂಡ ರಾಮ ಮಂದಿರ ಆದಂಥ ಸಂತೋಷದಲ್ಲಿ ನಾವೆಲ್ಲರೂ ಎಲ್ಲರೂ ಒಂದು ಜೈ ಶ್ರೀರಾಮ್ ಅಂತೇಳಿ ನಾವೆಲ್ಲರೂ ಕೂಡ ವಿಧಾನಸಭೆ ಅಧಿವೇಶನದಲ್ಲಿ ಭಾಗವಹಿಸ್ತಾ ಇದ್ದೀವಿ. ಮೊನ್ನೆ ನಮ್ಮ ನಾಯಕರಾದಂಥ ಗೃಹ ಸಚಿವರು ಅಮಿತ್ ಶಾಜಿ ಅವರು ಬಂದಾಗ ಕಾಂಗ್ರೆಸ್ ಮುಖ್ಯಮಂತ್ರಿಗಳು ಟ್ವೀಟ್ ಮಾಡಿದ್ದಾರೆ, ಏನು ಬರಿಗೈಯಲ್ಲಿ ಬಂದಿದ್ದೀರಾ ಅಂತ. ಊನಪ್ಪ, ಏನಾನ ದುಡ್ಡು ತಂದಿದ್ರೆ ಅದರಲ್ಲಿ ನಲ್ವತ್ತು ಪರ್ಸೆಂಟ್ ಕಮಿಷನ್ ಕೇಳೋಕ್ಕೆ ಹೋಗ್ತೀರಾ ನೀವು? ಆ ದುಡ್ಡನ್ನೇನಾನ ನೋಡ್ಬಿಟ್ರೆ ನಲ್ವತ್ತು ಪರ್ಸೆಂಟ್ ಅದರಲ್ಲೂ ಕೊಡಿ ಅಂತ ಹೋಗ್ತೀರಾ. ಅದಕ್ಕೆ ನೀವು ಈ ಕೆಂಪಣ್ಣನ ಆಪಾದನೆಯನ್ನು ಒತ್ತಿರ್ತಕ್ಕಂಥ ನೀವು
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ ತೊಂಬತ್ತು ಸಾವಿರ ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. Seven eight two five eight nine three six zero ಒನ್ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಸತ್ಯ ಹರಿಶ್ಚಂದ್ರು ಅಂತ ಪ್ರೂವ್ ಮಾಡಬೇಕಾದ್ರೆ ಸಿ ಬಿ ಐ ತನಿಖೆ ಆಗಬೇಕು. ಆ ಹೋರಾಟವನ್ನು ಕೂಡ ವಿಧಾನಸಭೆ ಅಧಿವೇಶನದಲ್ಲಿ ಮಾಡ್ತೀರಿ. ಇವತ್ತು ನಾವೆಲ್ಲರೂ ಕೂಡ ರಾಮ ಮಂದಿರ ಆದಂಥ ಸಂತೋಷದಲ್ಲಿ ನಾವೆಲ್ಲರೂ ಎಲ್ಲರೂ ಒಂದು ಜೈ ಶ್ರೀರಾಮ್ ಅಂತೇಳಿ ನಾವೆಲ್ಲರೂ ಕೂಡ ವಿಧಾನಸಭೆ ಅಧಿವೇಶನದಲ್ಲಿ ಭಾಗವಹಿಸ್ತಾ ಇದ್ದೀವಿ. ಮೊನ್ನೆ ನಮ್ಮ ನಾಯಕರಾದಂಥ ಗೃಹ ಸಚಿವರು ಅಮಿತ್ ಶಾಜಿ ಅವರು ಬಂದಾಗ ಕಾಂಗ್ರೆಸ್ ಮುಖ್ಯಮಂತ್ರಿಗಳು ಟ್ವೀಟ್ ಮಾಡಿದ್ದಾರೆ, ಏನು ಬರಿಗೈಯಲ್ಲಿ ಬಂದಿದ್ದೀರಾ ಅಂತ. ಊನಪ್ಪ, ಏನಾನ ದುಡ್ಡು ತಂದಿದ್ರೆ ಅದರಲ್ಲಿ ನಲ್ವತ್ತು ಪರ್ಸೆಂಟ್ ಕಮಿಷನ್ ಕೇಳೋಕ್ಕೆ ಹೋಗ್ತೀರಾ ನೀವು? ಆ ದುಡ್ಡನ್ನೇನಾನ ನೋಡ್ಬಿಟ್ರೆ ನಲ್ವತ್ತು ಪರ್ಸೆಂಟ್ ಅದರಲ್ಲೂ ಕೊಡಿ ಅಂತ ಹೋಗ್ತೀರಾ. ಅದಕ್ಕೆ ನೀವು ಈ ಕೆಂಪಣ್ಣನ ಆಪಾದನೆಯನ್ನು ಒತ್ತಿರ್ತಕ್ಕಂಥ ನೀವು ಸತ್ಯ ಹರಿಶ್ಚಂದ್ರು ಅಂತ ಪ್ರೂವ್ ಮಾಡಬೇಕಾದ್ರೆ ಸಿ ಬಿ ಐ ತನಿಖೆ ಆಗಬೇಕು. ಆ ಹೋರಾಟವನ್ನು ಕೂಡ ವಿಧಾನಸಭೆ ಅಧಿವೇಶನದಲ್ಲಿ ಮಾಡ್ತೀರಿ. ಇವತ್ತು ನಾವೆಲ್ಲರೂ ಕೂಡ ರಾಮ ಮಂದಿರ ಆದಂಥ ಸಂತೋಷದಲ್ಲಿ ನಾವೆಲ್ಲರೂ ಎಲ್ಲರೂ ಒಂದು ಜೈ ಶ್ರೀರಾಮ್ ಅಂತೇಳಿ ನಾವೆಲ್ಲರೂ ಕೂಡ ವಿಧಾನಸಭೆ ಅಧಿವೇಶನದಲ್ಲಿ ಭಾಗವಹಿಸ್ತಾ ಇದ್ದೀವಿ.